ಸಿಎಂ ನೇತೃತ್ವದಲ್ಲಿ ಸಂಪುಟ ಸಭೆ ಆರಂಭವಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತದ ಎರಡು ವರದಿ ಮಂಡನೆ ಆಗಿದೆ. ನ್ಯಾಯಮೂರ್ತಿ ಕುನ್ಹಾ ಏಕಸದಸ್ಯ ಆಯೋಗದ ವರದಿ ಮಂಡನೆ ಆಗಿದೆ. ಮ್ಯಾಜಿಸ್ಟ್ರೇಟ್ ವರದಿಯನ್ನ ಮಂಡಿಸಿದ್ದಾರೆ ಸಿಎಸ್. ವರದಿಯ ಶಿಫಾರಸುಗಳ ಬಗ್ಗೆ ಗಂಭೀರವಾದಂತ ಚರ್ಚೆ ಆಗಿದೆ. ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಹಾಗೇನೆ ಡಿಎನ್ಎ ಪೊಲೀಸರು ಆರ್ಸಿಬಿ ಫ್ರಾಂಚೈಸಿ ಮೇಲೆ ಆರೋಪವನ್ನ ಮಾಡಲಾಗಿದೆ. ಏಕಸದಸ್ಯ ವರದಿಯಲ್ಲಿ ಲೋಪದೋಷಗಳನ್ನು ಉಲ್ಲೇಖಿಸಲಾಗಿದೆ. ತರಾತುರಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಗುಪ್ತಚರ ವೈಫಲ್ಯದ ಬಗ್ಗೆಯೂ ಕೂಡ ಉಲ್ಲೇಖಿಸಲಾಗಿದೆ. ಹಾಗಾಗಿ ಇದರ ಬಗ್ಗೆ ಗಂಭೀರವಾದಂತ ಚರ್ಚೆ ಆಗ್ಬೇಕಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಅಧಿಕಾರಿಗಳ ಲೋಪದೋಷಗಳ ಬಗ್ಗೆ ತನಿಖೆ ಬಗ್ಗೆ ಚರ್ಚೆ ಮಾಡಲಾಗಿದೆ. ಆಂತರಿಕ ತನಿಖೆಗೆ ನೀಡುವ ಬಗ್ಗೆಯೂ ಕೂಡ ಚರ್ಚೆಯನ್ನ ಮುಂದುವರಿಕೆ ಮಾಡಲಾಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂತ ಗೊಂದಲ ಇದ್ದಿದ್ದಂತೂ ಹೌದು. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಸರ್ಕಾರದ ಮೇಲೆ ಎಲ್ಲರೂ ಬೊಟ್ಟು ಮಾಡಿದ್ರು. ಹಾಗೇನೆ ಸರ್ಕಾರ ಒಂದಷ್ಟು ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಕೂಡ ಬೊಟ್ಟು ಮಾಡಿ ತೋರಿಸಲಾಗಿತ್ತು. ಇದೀಗ ವರದಿ ಏನೋ ತಯಾರಾಗಿದೆ, ವರದಿಯನ್ನ ಸಬ್ಮಿಟ್ ಕೂಡ ಮಾಡಲಾಗಿದೆ. ಈ ವರದಿಯಲ್ಲಿ ಪ್ರಮುಖವಾಗಿ ಗುಪ್ತಚರ ವೈಫಲ್ಯವೂ ಕೂಡ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ವೈಫಲ್ಯ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನಿಖರವಾದಂತ ಮಾಹಿತಿ ಇರಲಿಲ್ಲ. ಫ್ರೀ ಟಿಕೆಟೋ ಅಥವಾ ಫ್ರೀ ಪಾಸೋ ಅಥವಾ ಇಷ್ಟು ಜನಕ್ಕೆ ಅಂತ ವ್ಯವಸ್ಥೆ ಮಾಡಲಾಗಿದೆ, ಇಷ್ಟು ಜನ ಬರುವಂತ ನಿರೀಕ್ಷೆ ಇದೆ, ಈ ತರ ಪ್ಲಾನ್ ಇದೆ, ಇದ್ಯಾವುದನ್ನು ಸರ್ಕಾರದ ಗಮನಕ್ಕೆ ತಂದಿರಲಿಲ್ಲ ಅನ್ನೋದನ್ನ ಇದೀಗ ಹೇಳಲಾಗ್ತಾ ಇದೆ. ಹಾಗಾಗಿ ಗಂಭೀರವಾದಂತ ಚರ್ಚೆಯನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ಆ ಹಿರಿಯ ಅಧಿಕಾರಿಗಳ ತಲೆದಂಡ ಕೂಡ ಆಗಿದೆ. ಹಾಗಾಗಿ ವಿರೋಧ ಪಕ್ಷಗಳು ಅಥವಾ ಬೇರೆ ಬೇರೆ ರೀತಿಯಲ್ಲೂ ಕೂಡ ಸರ್ಕಾರದ ವಿರುದ್ಧವೇ ಮಾತನಾಡಿದ್ರು ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮ್ಯಾಜಿಸ್ಟ್ರೇಟ್ ವರದಿಯನ್ನ ಮಂಡಿಸಲಾಗಿದೆ. ವರದಿಯ ಶಿಫಾರಸುಗಳ ಬಗ್ಗೆ ಗಂಭೀರವಾದಂತಹ ಚರ್ಚೆಗಳನ್ನ ಮಾಡಲಾಗ್ತಾ ಇದೆ. Karnataka cricket association, D N A ಹಾಗೇನೆ ಪೊಲೀಸರು, ಆರ್ ಸಿ ಬಿ ಫ್ರಾಂಚೈಸಿ, ಗುಪ್ತಚರ ಇಲಾಖೆ ಇದೆಲ್ಲದರ ಮೇಲೆ ಆರೋಪವನ್ನ ಮಾಡಲಾಗ್ತಾ ಇದೆ. ಇವರೆಲ್ಲರ ಕಾರ್ಯ ವೈಫಲ್ಯವೇ ಈ ಸಾವು ನೋವಿಗೆ ಕಾರಣ ಅನ್ನೋದನ್ನ ವರದಿ ಹೇಳ್ತಾ ಇದೆ. ಕಂಪ್ಲೀಟ್ ಆದಂತ ಮಾಹಿತಿ ಅನ್ನೋದಿರ್ಲಿಲ್ಲ, ಎಷ್ಟೊತ್ತಿಗೆ ಕಾರ್ಯಕ್ರಮ ಅನ್ನೋದ್ರ ಮಾಹಿತಿ ಇರ್ಲಿಲ್ಲ, ಎಷ್ಟು ಜನ ಸೇರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಇದೆಲ್ಲವೂ ಕೂಡ ಈ ಅವಘಡಕ್ಕೆ ಕಾರಣ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಈ ವಿಚಾರ ಚರ್ಚೆಗೆ ಬಂದಿದೆ. ಸೊ ಏನೇನ್ ನಿರ್ಧಾರ, ಏನೇನ್ ಚರ್ಚೆಗಳಾಗ್ತಾ ಇದೆ, ಎಷ್ಟು ಮಟ್ಟಿಗೆ ಗಂಭೀರತೆಯನ್ನು ಪಡ್ಕೊಳ್ತಾ ಇದೆ ಈ ಒಂದು ವಿಚಾರ?
ನಿತಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಅದು ರಾಜ್ಯಕ್ಕೂ ಕೂಡ ಒಂದು ರೀತಿ ಕಪ್ಪು ಚುಕ್ಕೆ ಆಗಿತ್ತು. ಇದರ ಬಗ್ಗೆ ಒಂದು ಕಮಿಟಿಯನ್ನ ಮಾಡಿ ಏಕಸದಸ್ಯ ಆಯೋಗವನ್ನ ಸರ್ಕಾರ ರಚನೆ ಮಾಡಿತ್ತು. ಯಾರು ತಪ್ಪು ಮಾಡಿದ್ದಾರೆ, ಯಾರಿಂದ ತಪ್ಪಾಗಿದೆ, ಅದರ ಒಂದು ಸಮಗ್ರವಾದಂಥ ವರದಿಯನ್ನು ಕೊಡಬೇಕು ಅಂತೇಳಿ ನಿವೃತ್ತ ನ್ಯಾಯಮೂರ್ತಿಯಾಗಿರುವಂತಹ ಮೈಕೆಲ್ ಡಿ ಕುನ್ಹಾ ಅವರ ಕ ಆಯೋಗವನ್ನ ರಚನೆ ಮಾಡಿತ್ತು, ಏಕಸದಸ್ಯ ಆಯೋಗವನ್ನ ರಚನೆ ಮಾಡಿತ್ತು. ಇನ್ನೊಂದು ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆಗೂ ಕೂಡ ಕೊಟ್ಟಿತ್ತು. ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೂ ಕೂಡ ತನಿಖೆಯಾಗಿತ್ತು. ಎರಡೂ ವರದಿಗಳನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಲಾಗಿದೆ. ಒಂದು ಕುನ್ಹಾ ಅವರ ಕಮಿಟಿ ನೇರವಾಗಿ ಮುಖ್ಯಮಂತ್ರಿಗಳಿಗೆ ವರದಿಯನ್ನ ಕೊಟ್ಟಿದ್ರೆ, ಮ್ಯಾಜಿಸ್ಟ್ರೇಟ್ ವರದಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನೀಡಲಾಗಿತ್ತು. ಇವತ್ತು ನಡೀತಾ ಇರುವಂತಹ ಸಂಪುಟ ಸಭೆಯಲ್ಲಿ ಎರಡೂ ವರದಿಗಳನ್ನ ಮಂಡನೆ ಮಾಡಲಾಗಿದೆ. ಅದರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಈಗ ನಮಗೆ ಸಿಗ್ತಾ ಇದೆ. ಯಾಕೆಂದ್ರೆ ಈ ಪ್ರಕರಣ ಸಾಕಷ್ಟು ವಿವಾದಕ್ಕೆ ಈಡಾಗಿದ್ರಿಂದ ಸರ್ಕಾರಕ್ಕೂ ಕೂಡ ಒಂದು ರೀತಿ ಕಪ್ಪು ಚುಕ್ಕೆ ಆಗಿತ್ತು. ಸರ್ಕಾರ ತರಾತುರಿಯಲ್ಲಿ ಕಾರ್ಯಕ್ರಮಕ್ಕೆ ಆ ಸಂದರ್ಭದಲ್ಲಿ ಅವಕಾಶವನ್ನು ಮಾಡಿಕೊಡ್ತು. ಹಾಗಾಗಿ ಈ ರೀತಿಯಾದಂಥ ಘಟನೆ ಆಯಿತು. ಹನ್ನೊಂದು ಮಂದಿ ಸಾವಾಯಿತು, ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಾಗಬೇಕಾಯ್ತು ಅನ್ನುವಂತಹ ಆರೋಪಗಳು ಕೂಡ ಸರ್ಕಾರಕ್ಕೆ ಆಗ ಮುತ್ತಿಕೊಂಡಿತ್ತು. ಮತ್ತೊಂದು ಕಡೆ ಪ್ರತಿಪಕ್ಷಗಳು ಕೂಡ ಸರ್ಕಾರದ ವಿರುದ್ಧ ಸಾಕಷ್ಟು ಟೀಕೆಗಳನ್ನ, ಆಕ್ರೋಶಗಳನ್ನ ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ಆ ಕಾರಣಕ್ಕೆ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಂತಹ ಸರ್ಕಾರ ಆ ತನಿಖೆಗೆ ನೀಡಿತ್ತು. ಇವತ್ತು ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ವರದಿಯಲ್ಲಿ ಏನು ಕುನ್ಹಾ ಅವರ ಕಮಿಟಿ ವರದಿ, ಆ ಪೊಲೀಸ್ ಇಲಾಖೆ ಇರ್ಬೋದು, ಜೊತೆಗೆ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಹಾಗೆ ಆರ್ ಸಿ ಬಿ ಫ್ರಾಂಚೈಸಿ ಮತ್ತೆ ಆ ಕಾರ್ಯಕ್ರಮ ಈವೆಂಟ್ ಅನ್ನ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಮಾಡಿದಂತಹ ಡಿ ಎನ್ ಎ ಕಂಪನಿ, ಈ ಮೂ ನಾಲ್ಕು ಕಂಪನಿಗಳ ಲೋಪದೋಷಗಳು ಅದರಲ್ಲಿ ಇದೆ ಅಂತೇಳಿ ಕುನ್ಹಾ ಅವರ ಕಮಿಟಿಯಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಲಾಗಿತ್ತು. ಇದರ ಬಗ್ಗೆ ಸಂಪುಟ ಸಭೆಯಲ್ಲಿ ಈಗ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ಜೊತೆಗೆ ಕೆಲವು ಶಿಫಾರಸುಗಳನ್ನು ಕೂಡ ಕುನ್ಹಾ ಅವರ ಕಮಿಟಿ ಆಯೋಗ ಸರ್ಕಾರಕ್ಕೆ ಕೊಟ್ಟಿದೆ. ಸೊ ಅದರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಇದನ್ನ ನಾವು ತಪ್ಪಿತಸ್ಥರ ಮೇಲೆ ಯಾವ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ಳಬಹುದು ಮತ್ತೆ ಅಧಿಕಾರಿಗಳ ಲೋಪದೋಷಗಳು ಇಲ್ಲೇ ಆಗಿರೋದ್ರಿಂದ ಅವರ ಮೇಲೆ ಯಾವ ರೀತಿಯಾದಂತಹ ಕ್ರಮವನ್ನ ಜರುಗಿಸೋದಕ್ಕೆ ಕಾನೂನಿನಲ್ಲಿ ಸಾಧಕ ಬಾಧಕಗಳಿದೆ ಅನ್ನುವಂತಹ ಚರ್ಚೆಗಳು ಈಗ ಸಂಪುಟ ಸಭೆಯಲ್ಲಿ ನಡೀತಾ ಇದೆ. ಕಳೆದ ಒಂದು ಗಂಟೆಯಿಂದಲೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಗಳು ಮುಂದುವರೆದಿದೆ ನೀತಿ. ಯಾಕೆಂದ್ರೆ ಇವತ್ತು ಯಾವುದಾದ್ರೂ ಒಂದು ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಈ ಕ ಏನು ವರದಿಯನ್ನ ಆಧರಿಸಿ ಆಂತರಿಕವಾಗಿ ನಾವು ಇಲಾಖಾ ತನಿಖೆಗೆ ಕೊಡಬೇಕಾ ಅಥವಾ ಎಸ್ ಐ ಟಿಯನ್ನ ರಚನೆ ಮಾಡಿ ಅದರ ಮೂಲಕ ಮತ್ತೆ ತನಿಖೆಯನ್ನ ಮಾಡಿಸ್ಬೇಕಾ, ಇದರ ಬಗ್ಗೆ ಇವತ್ತು ಸಂಪುಟ ಸಭೆಯಲ್ಲಿ ನಿರ್ಧಾರ ಹೊರಬೀಳುತ್ತೆ. ಆದ್ರೆ ಇನ್ನೂ ಕೂಡ ಗಂಭೀರವಾಗಿ ಚರ್ಚೆಗಳಾಗ್ತಾ ಇದೆ ನೀತಿ.
ಶಿವು, ಈಗ ಗುಪ್ತಚರ ಇಲಾಖೆ ಇಲ್ಲೂ ಕೂಡ ವೈಫಲ್ಯ ಆಗಿದೆ, ಪೊಲೀಸ್ ಇಲಾಖೆಯಿಂದ ವೈಫಲ್ಯ ಆಗಿದೆ. ಪ್ರಮುಖವಾದಂತ ಒಂದಷ್ಟು ಅಧಿಕಾರಿಗಳ ಮೇಲಾಗಿರ್ಬೋದು, ಕಾರ್ಯನಿರ್ವಹಿಸ್ತಾ ಇರುವಂತವ್ರ ಮೇಲೇನೆ ಆರೋಪಗಳು ಕೇಳಿ ಬಂದಿರೋದು ಈ ವರದಿಯ ಪ್ರಕಾರ. ಸೊ ಒಂದು ಸ್ಟ್ರಿಕ್ಟ್ ಆದಂತ ಆಕ್ಷನ್ ಅಂತ ಬಂದಾಗ ಸರ್ಕಾರ ಯಾವ ತರದ ನಡೆಯನ್ನ ಇಡಬೇಕಾಗತ್ತೆ, ಎಷ್ಟು ಎಚ್ಚರಿಕೆಯ ನಡೆಯನ್ನ ಇಡಬೇಕಾಗತ್ತೆ? ಯಾಕಂದ್ರೆ ಇಲ್ಲಿ ಹರಕೆಯ ಕುರಿಗಳನ್ನಾಗಿ ಅಧಿಕಾರಿಗಳನ್ನ ಮಾಡಲಾಗಿದೆ. ಸರ್ಕಾರ ಕೂಡ ತಪ್ಪು ಮಾಡಿದ್ರು ಕೇವಲ ಅಧಿಕಾರಿಗಳ ತಲೆದಂಡ ಮಾತ್ರ ಮಾಡಲಾಯಿತು ಅನ್ನೋದು ಕೂಡ ಸಾರ್ವಜನಿಕ ವಲಯದಲ್ಲಿ ಮತ್ತು ಪ್ರತಿಪಕ್ಷಗಳು ಸಾಕಷ್ಟು ಆರೋಪವನ್ನ ಮಾಡಿದ್ದು ಕೂಡ ಇದೆ. ಸರ್ಕಾರ ತಾನ್ ತಪ್ಪಿಸಿಕೊಳ್ಳೋದಕ್ಕೆ ಬೇರೆಯವ್ರ ಮೇಲೆ ತಪ್ಪನ್ನ ಹೊರಿಸ್ತಾ ಇದೆ ಅಂತ. ಹಾಗಾಗಿ ಸರ್ಕಾರ ಈಗ ಯಾವುದೇ ಚರ್ಚೆ ಅಥವಾ ನಿರ್ಧಾರಗಳನ್ನ ಮಾಡಿದ್ರು ಕೂಡ ಆ ನಿರ್ಧಾರ ಎಷ್ಟು ಮಟ್ಟಿಗೆ ಮಹತ್ವವನ್ನು ಪಡ್ಕೊಳ್ಳುತ್ತೆ ಅಂತ?
ನೀತಿ, ಸಹಜವಾಗಿ ಈ ಪ್ರಕರಣ ಆದಂತ ಸಂದರ್ಭದಲ್ಲಿ ಸರ್ಕಾರ ಮುಜುಗರದಿಂದ ಪಾರಾಗಬೇಕಾಗಿತ್ತು. ಹಾಗಾಗಿ ಬೆಂಗಳೂರು ಪೊಲೀಸ್ ಆಯುಕ್ತರನ್ನೇ ಸಸ್ಪೆಂಡ್ ಮಾಡಬೇಕಾದಂತ ನಿರ್ಧಾರವನ್ನ ಆವತ್ತಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ರು. ಯಾಕೆಂದ್ರೆ ಮೇಲಿನ ಜವಾಬ್ದಾರಿಯನ್ನು ಹೊತ್ತಂತವರು, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾದಂಥವರೇ ಅವತ್ತು ಲೋಪದೋಷ ಅವ್ರ ಕಡೆಯಿಂದಲೇ ಆಗಿರೋದ್ರಿಂದ, ಯಾಕೆಂದ್ರೆ ಘಟನೆ ಅವತ್ತು ಮೂರು ಮೂವತ್ತೈದಕ್ಕೆ ಸಾವಿನ ವರದಿ ತಲುಪುತ್ತೆ. ಆದ್ರೆ ಅದು ಪೊಲೀಸ್ ಆಯುಕ್ತರಿಗೆ ತಲುಪೋದು, ಕೆಳಗಿನ ಅಧಿಕಾರಿಗಳಿಂದ ಪೊಲೀಸ್ ಆಯುಕ್ತರಿಗೆ ತಲುಪೋದಕ್ಕೆ ಐದು ಮೂವತ್ತಾಗತ್ತೆ ಸಂಜೆ, ಎರಡು ಗಂಟೆಗಳ ಡಿಫ್ರೆನ್ಸ್ ಇರುತ್ತೆ. ನಂತರ ಅದು ಮುಖ್ಯಮಂತ್ರಿಗಳಿಗೆ ತಲುಪೋದ್ರಲ್ಲೂ ಕೂಡ ವಿಳಂಬ ಆಗತ್ತೆ. ಇದರ ಬಗ್ಗೆ ಕೂಡ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿತ್ತು. ಆ ಕಾರಣಕ್ಕೆ ಆ ಮುಖ್ಯಮಂತ್ರಿಗಳು ಅವತ್ತು ಆ ಪೊಲೀಸ್ ಆಯುಕ್ತರನ್ನೇ ಗುರಿ ಮಾಡಿದ್ರು, ಅವರನ್ನ ಸಸ್ಪೆಂಡ್ ಮಾಡಿದ್ರು. ನಂತರ ಗುಪ್ತಚರ ಇಲಾಖೆಯ ವೈಫಲ್ಯ ಕೂಡ ಅದರ ಹಿಂದೆ ಆಗಿದೆ ಅನ್ನುವಂಥ ಕಾರಣಕ್ಕೆ ಅದರ ಎ ಡಿ ಜಿ ಪಿ ಆಗಿದ್ದಂಥವ್ರಿಗೂ ಕೂಡ ಕಡ್ಡಾಯ ರಜೆಯ ಮೇಲೆ ಹೊರಗಡೆ ಕಳಿಸಲಾಗಿತ್ತು. ಸೊ ಸದ್ಯಕ್ಕೆ ಆ ಸಂದರ್ಭದಲ್ಲಿ ಸರ್ಕಾರ ಬಚಾವಾಗಿತ್ತು. ಆದರೆ ತದನಂತರದಲ್ಲಿ ಸರ್ಕಾರದ ಲೋಪದೋಷಗಳು ಕೂಡ ಇದರಲ್ಲಿ ಇದೆ. ಸರ್ಕಾರದ ಅಧಿಕಾರಿಗಳು ಕೂಡ ಕಾರ್ಯಕ್ರಮಕ್ಕೆ ತರತರಿಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ರಿಂದ ಹನ್ನೊಂದು ಸಾವುಗಳಾಗಬೇಕಾಯಿತು, ಸಾಕಷ್ಟು ಜನ ಗಾಯಾಳುಗಳಾಗಬೇಕಾಯಿತು ಅನ್ನುವಂತಹ ಆರೋಪಗಳು ಕೂಡ ಇದೆ. ಆದರೆ ಸರ್ಕಾರ ಈಗ ಏಕಸದಸ್ಯ ಆಯೋಗವನ್ನ ರಚನೆ ಮಾಡಿ ಅದರ ವರದಿಯನ್ನ ಪಡ್ಕೊಂಡಿರೋದ್ರಿಂದ ಈಗಲೂ ಕೂಡ ಮತ್ತೆ ಅಧಿಕಾರಿಗಳ ಮೇಲೇನೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುವಂತ ಸಾಧ್ಯತೆಗಳಿದೆ. ಸರ್ಕಾರ ಇದರಿಂದ ಪಾರಾಗುವಂತ ಒಂದು ನಿರ್ಧಾರವನ್ನೇ ತೆಗೆದುಕೊಳ್ಳುತ್ತೆ. ಯಾಕೆಂದ್ರೆ ತನ್ನ ಮೇಲೆ ತಾನು ತಪ್ಪನ್ನ ಒಪ್ಕೊಳ್ಳೋದಿಲ್ಲ, ಅಧಿಕಾರಿಗಳನ್ನ ಬೆಟ್ಟು ಮಾಡಿ ತೋರಿಸ್ಬೇಕಾಗತ್ತೆ, ಅಧಿಕಾರಿಗಳ ಮೇಲೇನೆ ಕ್ರಮವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಸರ್ಕಾರ ಎಲ್ಲೂ ಕೂಡ ತಮ್ಮ ತಪ್ಪಿಲ್ಲ ಅನ್ನುವಂಥದ್ದನ್ನ ಈ ಇಲ್ಲೂ ಕೂಡ ಸಾಬೀತು ಮಾಡ್ಕೊಳ್ಳೋದಕ್ಕೆ ಮುಂದಾಗಿದೆ. ಸೊ ವರದಿಯನ್ನ ಆಧಾರವಾಗಿ ಇಟ್ಕೊಂಡೇ ಅಧಿಕಾರಿಗಳ ಮೇಲೇನೆ ಮುಂದಿನ ದಿನಗಳಲ್ಲೂ ಕೂಡ ಕ್ರಮವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಇಲ್ಲ ಆಂತರಿಕ ಇಲಾಖಾ ಆಂತರಿಕ ತನಿಖೆಯನ್ನ ಮಾಡುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ವಿಶೇಷ ತನಿಖಾ ತಂಡದ ಮೂಲಕ ಮತ್ತೊಮ್ಮೆ ತನಿಖೆಯನ್ನ ಮಾಡಿಸಿ, ವಿಚಾರಣೆಯನ್ನ ಮಾಡಿಸಿ ಆನಂತರದಲ್ಲಿ ಕ್ರಮ ತೆಗೆದುಕೊಳ್ಳುವಂತಹ ನಿರ್ಧಾರವನ್ನು ಕೂಡ ಇವತ್ತು ತೆಗೆದುಕೊಳ್ಳಬಹುದು. ಆದರೆ ಇಲ್ಲಿ ಒಂದಂತೂ ಬಹಳ ಸ್ಪಷ್ಟ, ಸರ್ಕಾರದ ಲೋಪದೋಷಗಳು ಇಲ್ಲಿ ಇದ್ರೆ ಕೂಡ ಸರ್ಕಾರ ಇದರಿಂದ ಬಚಾವಾಗತ್ತೆ, ಕೇವಲ ಅಧಿಕಾರಿಗಳನ್ನ ಗುರಿ ಮಾಡುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.